ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, ಮೂರನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ ಎರಡು ಬರುತ್ತೆ. ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು. ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವ್ರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನು ತಿಳ್ಕೊಬೇಕಾಗಿದೆ ಅಂದರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ನೇ ತಾರೀಕಿನಲ್ಲಿ ನಮಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ. ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಇಪ್ಪತ್ತೊಂದನೇ ಅಕ್ಟೋಬರ್ ತನಕನೂ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗಕ್ಕೆ ಹೋಯ್ತು. ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿ ಅಧಿಪತಿ ಬುಧ. ಸೊ ಬುಧನ ಮೇಲೆ ಡಿಪೆಂಡ್ ಅಂದರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು. ಕರ್ಕಾಟಕ ರಾಶಿಯಲ್ಲಿ ಏನಾಯಿತು, ಚಂದ್ರನ ಮನೆ. ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿರುತ್ತೆ, ಅಂದರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗಿ ಕೊಡುತ್ತೆ ಅಂತ. ಅಂದರೆ ಅವ್ರಿಗೆ ಕಂಫರ್ಟ್ ಇರುತ್ತೆ, ಅವರು ಅವ್ರ ಡೊಮೈನ್ ಅಂದರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡೋಕ್ಕೆ.
ನಂತರ ನಮಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು. ಈಗ ಕನ್ಯಾ ರಾಶಿ, ಈಗ ಶುಕ್ರಂದು ಕಾರಕ ಏನು? ಲಕ್ಸುರಿ ಕಾರಕ, ನೆಮ್ಮದಿಗೆ ಒಂಥರ ಆರಾಮಾಗಿರೋದು. ನೆಮ್ಮದಿ ಅನ್ನೋಕ್ಕಿಂತ ನಿಮಗೆ ಲಕ್ಸುರಿ, ಒಂಥರ ಐ ಐಷಾರಾಮಿ ಜೀವನ, ಒಂಥರ ಸುಖ ಹೆಚ್ಚುತ್ತೆ. ಹಣಕಾಸು, ಪ್ರೀತಿ ಪ್ರೇಮ, ಸಾಮರಸ್ಯ, ಪತ್ನಿ, ಸೊ ಈ ಥರ ಈ ಈಗ ಇದು ಬುಧನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ. ಶುಕ್ರ ಲೆಕ್ಕಾಚಾರ ಹಾಕಲ್ಲ, ಅದು ಆರಾಮ ಕೊಡುತ್ತೆ. ನೋಡಿ, ಶುಕ್ರ ಉಚ್ಚ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ, ಶುಕ್ರ ಉಚ್ಚ ಇಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಕನ್ಯಾ ರಾಶಿಲಿ ಏನಾಗುತ್ತೆ, ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತಾ ಬರುತ್ತೆ. ಹಾಗಾಗಿ ಶುಕ್ರ ಅಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ. ಶುಕ್ರ ನೀಚ ಆದ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ. ಶುಕ್ರ ಕಂಫರ್ಟಬಲ್ ಆಗಿ ಏನು ಅದು ಲಕ್ಸುರಿನ ಎಂಜಾಯ್ ಮಾಡೋಕ್ಕಾಗಲ್ಲ, ಹಿಡಿತಾ ಇರುತ್ತೆ ಬುಧಂದು, ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ಹಣಕಾಸಿಗೂ ಲೆಕ್ಕಾಚಾರ ಇರುತ್ತೆ. ಈಗ ಕೇತು ಜೊತೆ ಶುಕ್ರನಿಗಿಂತ ಈಗ ಬುಧನ ಮನೆಯಲ್ಲಿರೋ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ರವಿ ಹದಿನೈದನೇ ತಾರೀಕು ತನಕ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾ ರಾಶಿಗೆ ಹೋಗುತ್ತೆ, ಶತ್ರುಸ್ಥಾನ ಮತ್ತೆ ಶುಕ್ರನ ಸ್ಥಾನ. ಮತ್ತೆ ಸೂರ್ಯ ಶತ್ರುಸ್ಥಾನ ಅಂದ್ರೆ ಅರ್ಥ ಏನು? ಸೂರ್ಯ ತೇಜಸ್ಸು, ಸೂರ್ಯ ಅಗ್ನಿತತ್ವ, ಸ್ಟ್ರೈಟ್ ಫಾರ್ವರ್ಡ್. ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್, ಬ್ಯಾಲೆನ್ಸ್ಡ್. ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ. ಯಾಕಂದ್ರೆ ಇಲ್ಲಿ ಕಂಫರ್ಟ್ ಇಲ್ಲ ಅಂತ ಸೂರ್ಯನ ಅಷ್ಟೇ ಬಿಟ್ರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ. ಕುಜನು ಹಂಗೆ ಶುಕ್ರನ ಮನೇಲಿ ನೆಗೆಟಿವ್ ಆಗುತ್ತೆ. ಅದು ನೋಡಿ, ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದೆ. ಈಗ ಕುಜ ಮತ್ತೆ ರವಿ ಎರಡೂ ಶುಕ್ರನ ಮನೇಲಿ ಕೂತ್ಕೊಂತು ತುಲಾ ರಾಶಿಲಿ. ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ನಿಮ್ಗೆ ಈಗ ನೋಡಿ, ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಶುಕ್ರನ ಮನೇಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಲ್ಲಿ ಅಂತ ಅಲ್ಲಿ ತಿಳ್ಕೊಬೇಕಷ್ಟೇ ನಾವು. ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಸಿಷನ್ ಇಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತೆ, ಶನಿ ವಕ್ರಿಯವಾಗಿ ನವೆಂಬರ್ ಇಪ್ಪತ್ತರ ತನಕ. ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಸಿಷನ್ ನಾವಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗ ಬುಧ ಕೂಡ ಸಂಚಾರ ಮಾಡುತ್ತೆ ಈಗ ತುಲಾ ರಾಶಿಯಲ್ಲೇ. ಸೊ ರವಿ, ಬುಧ, ಕುಜ ಮೂರು ಗ್ರಹಗಳು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡ್ತಿದೆ. ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರನ ಮನೆಯಲ್ಲಿ. ಹಾಗಾಗಿ ಸೊ ಇಲ್ಲಿ ನಮಗೆ ಎಜುಕೇಶನ್, ಬುಧ ಎಜುಕೇಶನ್ ಆಯಿತು, ವ್ಯಾಪಾರ ಆಯಿತು, ಇಂಟೆಲಿಜೆನ್ಸ್ ಆಯಿತು, ಇದು ಕಂಫರ್ಟಬಲ್ ಆಗಿದೆ. ಮೊದಲನೇದಾಗಿ ಮೇಷರಾಶಿ ನೋಡಿ, ಮೇಷರಾಶಿಯವರಿಗೆ ರಾಶ್ಯಾಧಿಪ ಮತ್ತು ಅಷ್ಟಮಾಧಿಪ ಕುಜನೇ ಆಗಿ ನಮಗೀಗ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದೆ, ನಿಮ್ಮ ರಾಶಿನೇ ನೋಡ್ತಾ ಇದೆ. ಸೊ ಪತಿ ಪತ್ನಿಯಲ್ಲಿ ವಾದ ವಿವಾದ ಬಿಟ್ಟರೆ ವ್ಯಾಪಾರ ವ್ಯವಹಾರ, ಭೂಮಿ, ವಾಹನ ಇತ್ಯಾದಿಗಳಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಏನು ತೊಂದರೆ ಇಲ್ಲ. ಇನ್ನೊಂದೇನು ತಿಳ್ಕೋಬೇಕು, ಕುಟುಂಬಾಧಿಪತಿ ಧನಾಧಿಪನಾದ ಶುಕ್ರ ಅಂದ್ರೆ ಏಳನೇ ಮನೆ ಕಳತ್ರಾಧಿಪನಾದ ಶುಕ್ರ ನೀಚನ, ನೀಚ ಅಂದ್ರೆ ಸ್ಟ್ರೆಂತ್ ಕಡಿಮೆ ಆಗಿದೆ ಆರನೇ ಮನೆಯಲ್ಲಿ. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಶುಕ್ರ ಕೂಡ ಪಾಸಿಟಿವ್ ಇಲ್ಲ. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿರ್ಬೋದು, ಬಟ್ ವೈವಾಹಿಕ ಜೀವನ ಪ್ರೀ ವೈವಾಹಿಕ ಜೀವನ ಮತ್ತು ಪ್ರೀತಿ ಪ್ರೇಮಗಳಿಗೆ ಅಂತ ಲಾಭದಾಯಕವಾಗಿಲ್ಲ ಶುಕ್ರ. ಸೊ ನಮಗೆ ಶುಕ್ರ ಶಾಂತಿ ಅಗತ್ಯ ಇಲ್ಲಿ. ನೋಡಿ, ಇಲ್ಲಿ ಇನ್ನೊಂದೇನು ತಿಳ್ಕೋಬೇಕು, ಕುಟುಂಬಾಧಿಪತಿ ಧನಾಧಿಪನಾದ ಶುಕ್ರ ಅಂದ್ರೆ ಏಳನೇ ಮನೆ ಕಳತ್ರಾಧಿಪನಾದ ಶುಕ್ರ ನೀಚನ, ನೀಚ ಅಂದ್ರೆ ಸ್ಟ್ರೆಂತ್ ಕಡಿಮೆ ಆಗಿದೆ ಆರನೇ ಮನೆಯಲ್ಲಿ. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಶುಕ್ರ ಕೂಡ ಪಾಸಿಟಿವ್ ಇಲ್ಲ. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿರ್ಬೋದು, ವೈವಾಹಿಕ ಜೀವನ ಮತ್ತು ಪ್ರೀತಿ ಪ್ರೇಮಗಳಿಗೆ ಅಂತ ಲಾಭದಾಯಕವಾಗಿಲ್ಲ ಶುಕ್ರ. ಸೊ ನಮಗೆ ಶುಕ್ರ ಶಾಂತಿ ಅಗತ್ಯ ಇಲ್ಲಿ. ಶುಕ್ರಂಗೋಸ್ಕರ ನೋಡಿ, ವಿಜಯದಶಮಿ ಬರ್ತಾ ಇದೆ, ಚೆನ್ನಾಗಿ ಆಚರಿಸಿ, ದಸರಾ ಚೆನ್ನಾಗಿ ಆಚರಿಸಿ, ಆ ದೇವಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಅನುಕೂಲವಾಗಿ ಹಬ್ಬಗಳೇ ಬರ್ತಿದೆ. ಹಬ್ಬಗಳಲ್ಲಿ ನಿಮ್ಮ ಸ್ನೇಹಿತರ ಮುಂದೆ ಚೆನ್ನಾಗಿ ಆಚರಿಸೋದು, ಬಂಧು ಬಾಂಧವರ ಜೊತೆ ಚೆನ್ನಾಗಿ ಆಚರಿಸೋದು, ಬಡವರಿಗೆ ಪಶು ಪಕ್ಷಿಗಳಿಗೆ ಆಹಾರ ನೀಡೋದು, ಇದರಲ್ಲೇ ನಿಮಗೆ ಪರಿಹಾರಗಳಾಗ್ಬಿಡುತ್ತೆ. ಯಾಕಂದ್ರೆ ಇವಾಗ ನೋಡಿ, ದಸರಾ ಪೂರ್ತಿ, ನೆಕ್ಸ್ಟ್ ವಿಜಯದಶಮಿ ಆದ್ಮೇಲೆ ದೀಪಾವಳಿ, ಎಲ್ಲ ಹಬ್ಬಗಳು ಚೆನ್ನಾಗಿ ಆಚರಿಸಿ, ಅದೇ ಪರಿಹಾರ ಆಗುತ್ತೆ ನಿಮಗೆ. ಬಾಗಲ ಕೊಡೋದಾಗಲಿ, ಹೆಣ್ಮಕ್ಳು ಕರೆದು, ಇದರಿಂದಲೇ ಶುಕ್ರ ಪರಿಹಾರಗಳಾಗುತ್ತೆ. ನಂತರ ನೋಡಿ, ಎರಡಾಯಿತು. ಎರಡು ಮತ್ತು ಏಳನೇ ಮನೆ ಅಧಿಪತಿ ಶುಕ್ರ. ಕುಟುಂಬ ಧನಭಾವ ಮತ್ತು ಕಳತ್ರಾಧಿಪತಿ ಶುಕ್ರಂದು ಪರಿಹಾರ ಅಗತ್ಯ ಇದೆ. ಯಾಕಂದ್ರೆ ಆರನೇ ಮನೆಯಲ್ಲಿ ನೀಚ, ನೀಚ ಅಂದ್ರೆ ಇಲ್ಲಿ ಕಂಫರ್ಟಬಲ್ ಆಗಿಲ್ಲ ಅಂತ. ಸೊ ಹಾಗಾಗಿ ಪತಿ ಪತ್ನಿಯಲ್ಲಿ ವಾದ ವಿವಾದ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಶುಕ್ರ ಶಾಂತಿ ಅಗತ್ಯ. ನಂತರ ನಮಗೆ ರವಿ, ರವಿ ಈಗ ನಿಮಗೆ ಹದಿನೈದನೇ ತಾರೀಕು ತನಕ ಆರನೇ ಮನೆ ಸಂಚಾರ ಮಾಡ್ತಾ ಇದೆ. ಸರ್ಕಾರಿ ಕೆಲಸಗಳಿಂದ ಲಾಭ, ತಂದೆಯಿಂದ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಸುಪೀರಿಯರ್ ಅಥಾರಿಟಿಯಿಂದ ನಿಮಗೆ ಪ್ರಮೋಷನ್ ಆಗಲಿ, ಅಪ್ರಿಸಿಯೇಷನ್ ಆಗಲಿ, ಇದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಬುಧ ಕೂಡ ಆರನೇ ಮನೆಯಲ್ಲಿ ಕಂಫರ್ಟಬಲ್ ರಿಸಲ್ಟ್ ಇದೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ, ಸ್ವಸ್ಥಾನದಲ್ಲಿದೆ. ಹಾಗಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ. ನಂತರ ನಮಗೆ ಬೇಕಾಗಿರೋದೇನು, ರಾಹು ಹನ್ನೊಂದನೇ ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಶನಿ ಸಾಡೆ ಸಾತಿ ಪ್ರಾರಂಭ ಆಗಿದೆ, ಆದರೆ ವಕ್ರಿಯವಾಗಿರೋದ್ರಿಂದ ನವೆಂಬರ್ ಇಪ್ಪತ್ತು ತನಕ ನಮ್ಗೆ ಅಂತ ತೊಂದರೆ ಕಾಣ್ತಾ ಇಲ್ಲ. ಬಟ್ ಏನಂದ್ರೆ ನಮಗೆ ಮುಂಬರುವ ದಿನಗಳಿಗೆ ತಪ್ಪಾಗಬಾರ್ದು ಅಂದ್ರೆ ಈಗ ಹೆಚ್ಚಿನ ಸಾಲಕ್ಕೆ ಸಿಗಾಕಬಾರ್ದು ಅಥವಾ ಹೆಚ್ಚಿನ ಹೂಡಿಕೆ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಸೊ ಇದು ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ನೋಡಿ, ಮೇಷರಾಶಿಯವರಿಗೆ ಇಪ್ಪತ್ತೊಂದನೇ ತಾರೀಕು ನಂತರ ಗುರು ಕೇಂದ್ರಕ್ಕೆ ಬರುತ್ತೆ, ನಾಲ್ಕನೇ ಮನೆಗೆ ಬರುತ್ತೆ. ಅಲ್ಲಿ ಉಚ್ಚ ಸ್ಥಾನಕ್ಕೆ ಹೋದಾಗ ಪ್ರಾಪರ್ಟಿ ತೊಗೊಳಕ್ಕಾಗಲಿ ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ ಇದ್ರೆ ಅದು ಸಾಲ್ವ್ ಆಗಿ ಚೆನ್ನಾಗಿ ಆರೋಗ್ಯ ಚೇತರಿಕೆ ಆಗುತ್ತೆ. ನಿಮಗೆ ವಾಹನ ಖರೀದಿ ಭಾಗ್ಯ, ಮನೆ ಖರೀದಿ ಭಾಗ್ಯ ಸಿಗುತ್ತೆ. ಅದಕ್ಕೆ ಹೆಚ್ಚಾಗಿ ಸಾಲ ಮಾಡ್ಕೋಬಾರದು, ಅವಕಾಶನ ಸದ್ಯೋಗ ಸದ್ವಿನಿಯೋಗ ಪಡ್ಕೋಬೇಕು ಹೊರತು ಹೆಚ್ಚಿನ ಸಾಲ ಸಿಗಾಕೊಂಡ್ರೆ ಸಾಡೆ ಸಾತಿಲಿ ತೊಂದರೆಗಳು ಈಡಾಗ್ತೀರಾ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ಆಗಿ ತಗೊಂಡ್ರೆ ಅಕ್ಟೋಬರ್ ತಿಂಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಗುರು ದೃಷ್ಟಿ ನೋಡಿ ನಿಮಗೆ ಭಾಗ್ಯಸ್ಥಾನದ ಮೇಲೆ ಬಿದ್ದಿದೆ. ಸೊ ಗುರು ಬಾ ನಿಮ್ಮ ಪ್ರಯತ್ನಕ್ಕೆ ಫಲಗಳು ಚೆನ್ನಾಗಿದೆ ಮೇಷರಾಶಿಯವರಿಗೆ. ನಂತರ ರವಿಯಿಂದನೂ ಫಲ ಚೆನ್ನಾಗಿದೆ, ಕುಜನಿಂದನೂ ಫಲ ಚೆನ್ನಾಗಿದೆ. ಬುಧ ಕೂಡ ಸಪ್ತಮಕ್ಕೆ ಬಂದಾಗ ಖರ್ಚು, ವ್ಯಾಪಾರದಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು, ಅಥವಾ ಅಕ್ಕ ತಂಗಿರಿಗೋಸ್ಕರ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು. ಸೊ ಅದು ಬಿಟ್ಟರೆ ಓವರ್ ಆಲ್ ಆಗಿ ಅಕ್ಟೋಬರ್ ತಿಂಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶುಕ್ರ ಶಾಂತಿ ಅಗತ್ಯ. ಶುಕ್ರಗೋಸ್ಕರ ಅವರೇ ಕಾಳು ದಾನ ಕೊಡೋದು, ಹಬ್ಬ ಹರಿದಿನಗಳಲ್ಲಿ ಹೆಣ್ಣು ಮಕ್ಕಳನ್ನ ಕರೆದು ಬಾಗಿನಗಳು ಕೊಡೋದು, ಇದು ಅಕ್ಕಪಕ್ಕ ಮನೆಯವ್ರು ಕರಿಬೋದು, ಬಂಧು ಬಾಂಧವರನ್ನ ಕರಿಬೋದು. ಕರೆದು ಅವ್ರಿಗೆ ಮನೆಯಲ್ಲಿ ಸಿಹಿ ತಿಂಡಿ ಕೊಟ್ಟು ಬಾಗಿನ ಕೊಡೋದ್ರಿಂದ, ವಿಲದ ಅಡಿಕೆ ದಕ್ಷಿಣೆ ಇಟ್ಟು ಕೊಡೋದ್ರಿಂದ ಕೂಡ ನಿಮಗೆ ತಕ್ಕ ಮಟ್ಟಿಗೆ ಶುಕ್ರ ಶಾಂತಿ ಆಗುತ್ತೆ. ಅವರೆಕಾಳು ಸೀಸನ್ ಬರ್ತಾ ಇದೆ, ಅವರೆಕಾಳಲ್ಲಿ ಏನಾದರೂ ಉಪಹಾರ ಮಾಡಿಕೊಡಿ, ಅದರಿಂದ ಕೂಡ ಶಾಂತಿ ಆಗುತ್ತೆ. ದುರ್ಗಾದೇವಿ ಆರಾಧನೆ ಮಾಡಿ, ವಿಜಯದಶಮಿ ಹಬ್ಬ ಚೆನ್ನಾಗಿ ಆಚರಿಸಿ. ಮೇಷರಾಶಿಯವರಿಗೆ ಪಂಚಮದಲ್ಲಿ ಕೇತು ಇರೋದು, ಸೊ ಹೈಯರ್ ಎಜುಕೇಷನಲ್ಲಿ ಸ್ವಲ್ಪ ಕಟ್ಟಾಗೋದು, ಹಾಗಾಗಿ ಮತ್ತೆ ಹೊಟ್ಟೆಯಲ್ಲಿ ಅಜೀರ್ಣ ಆಗೋದು, ಸ್ವಲ್ಪ ಹೊಟ್ಟೆ ಗ್ಯಾಸ್ಟ್ರಿಕ್ ಟ್ರಬಲ್ಲು ಬಾಧಿಸೋದು ಕಾಣ್ಬೋದು. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನೋಡಿ, ಶುಕ್ರನ ಮೇಲೆ ಶನಿ ದೃಷ್ಟಿ ಬೀಳ್ತಾ ಇದೆ. ಹನ್ ನಿಮ್ಮ ಹನ್ನೆರಡನೇ ಮನೆಯಲ್ಲಿರೋ ಶನಿ ಸಪ್ತಮದ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳ್ತಾ ಇದೆ. ಅಲ್ಲಿ ನಮಗೆ ಶುಕ್ರ ಇದೆ. ಹಾಗಾಗಿ ಹಣಕಾಸು ಈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಖಂಡಿತ ಸಿಗುತ್ತೆ. ಶುಕ್ರ ನೀಚನಾಗಿದ್ರೂ ಕೂಡ ಶನಿಯ ದೃಷ್ಟಿ ಬಿದ್ದಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಣ ಲಾಭವಾಗುತ್ತೆ. ಒಟ್ಟಾರೆ ಈ ತಿಂಗಳು ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.